ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
Fun fun Fundoos, fun fun Fundoos, ಮೋಜು ಮಸ್ತಿಗೆ ಇಲ್ಲಿದೆ ಪ್ಲೇಸ್, ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬನ್ನಿ.
ಫಂಡೂಸ್ ವಾಟರ್ ಪಾರ್ಕ್, ಮಾರಿಕಣಿವೆ ಡ್ಯಾಂ ರಸ್ತೆ, ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಸಾಯಿ ಕಿಡ್ಸ್ ವರ್ಲ್ಡ್.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಶ್ರೀ ಸಾಯಿ ಕಿಡ್ಸ್ ವರ್ಲ್ಡ್.
GV ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು.
ನಿಮ್ಮ ಮೈಂಡ್ ಇದು ಮಾಡಿರೋ ನೋಡಿ ಸೆಟಪ್ ಆಗ್ಬೇಕು, ಸೆಟಪ್ ರೋಡ್ ಸೆನ್ಸ್ ಯಾರಿಗೆ.
ಹೊಸದುರ್ಗ ನಗರದ ಪ್ರಮುಖ ರಸ್ತೆಯ ಟಿಬಿ ವೃತ್ತದಲ್ಲಿ ಹೆದ್ದಾರಿ ಪ್ರಾಧಿಕಾರದ ವತಿಯಿಂದ ನಡೆಯುತ್ತಿರುವ ಕಾಮಗಾರಿಯನ್ನು ಶಾಸಕ ಹಾಗೂ ರಾಜ್ಯ ಆಹಾರ ನಿಗಮದ ಅಧ್ಯಕ್ಷರಾದ ಬಿಜಿ ಗೋವಿಂದಪ್ಪನವರು ವೀಕ್ಷಿಸಿದರು. ಸಾರ್ವಜನಿಕ ವಲಯದಲ್ಲಿ ಇತ್ತೀಚೆಗೆ ಟಿಬಿ ವೃತ್ತ ನಿರ್ಮಾಣ ಕಾಮಗಾರಿಯು ಅವೈಜ್ಞಾನಿಕವಾಗಿದ್ದು, ಹೊಳಲ್ಕೆರೆ ಮತ್ತು ಅಜ್ಜಂಪುರ ಮಾರ್ಗವಾಗಿ ಸಂಚರಿಸುವ ವಾಹನ ಸವಾರರಿಗೆ ಗೊಂದಲದ ವಾತಾವರಣ ನಿರ್ಮಾಣವಾಗಿದೆ. ರಸ್ತೆ ನಿರ್ಮಾಣ ಹಾಗೂ ಪಾದಚಾರಿ ಮಾರ್ಗ, ಎಡತಿರುವು ಬಲತಿರುವು ಕುರಿತು ವಾಹನ ಸವಾರರಿಗೆ ಸರಿಯಾದ ಮಾಹಿತಿ ನೀಡುವಲ್ಲಿ ಟಿಬಿ ವೃತ್ತ ನಿರ್ಮಾಣ ಕಾಮಗಾರಿಯು ಸಾರ್ವಜನಿಕರ ಹಿತ ಕಾಪಾಡುವ ನಿಟ್ಟಿನಲ್ಲಿ ವಿಫಲವಾಗಿದೆ ಮತ್ತು ಇದರಿಂದ ವೃತ್ತದಲ್ಲಿ ಅಪಘಾತ ಪ್ರಕರಣಗಳು ಹೆಚ್ಚಾಗುವ ಸಂಭವವಿದೆ ಎಂದು ಹಲವರು ಅಭಿಪ್ರಾಯಪಟ್ಟಿದ್ದರು. ಈ ವಿಷಯ ತಿಳಿದ ನಂತರ ಸ್ಥಳೀಯ ಶಾಸಕ ಬಿಜಿ ಗೋವಿಂದಪ್ಪನವರು ಕಾಮಗಾರಿ ಸ್ಥಳಕ್ಕೆ ಭೇಟಿ ನೀಡಿ ಅಧಿಕಾರಿಗಳು ಸಾರ್ವಜನಿಕರೊಂದಿಗೆ ಚರ್ಚಿಸಿ ಸಲಹೆ ಸೂಚನೆಗಳನ್ನು ನೀಡಿದರು. ಟಿಬಿ ವೃತ್ತ ನಿರ್ಮಾಣವು ಹೆದ್ದಾರಿ ಪ್ರಾಧಿಕಾರದ ಮಾರ್ಗಸೂಚಿ ಅನ್ವಯ ನಿರ್ಮಾಣವಾಗುತ್ತಿದ್ದು, ಸಾರ್ವಜನಿಕರು ಆತಂಕಕ್ಕೆ ಒಳಗಾಗಬಾರದು ಹಾಗೂ ವದಂತಿಗಳಿಗೆ ಕಿವಿಗೊಡಬಾರದು ಎಂದು ಹೇಳಿದರು.
ತನಿಖೆ ಅಜ್ಜಂಪುರ ಕೆರೆ ತೋರಿಸ್ಕೊಡ್ರಿ, ಈ ಕಡೆಯಿಂದ ಬರೋ ಊರಿಗೆ ಹೊಳಲ್ಕೆರೆ ತೋರಿಸ್ಕೊಡ್ರಿ. ಹಿಂಗೆ ಅವಾಗ ಜನಕ್ಕೆ ಏನು ಏನು ನೀವು ಏನು ನಿಮ್ಮ ಕಾನ್ಸೆಪ್ಟ್ ಏನೋ ಜನಕ್ಕೆ ಅರ್ಥ ಆಗ್ಬೇಕು. ರೋಡ್ ಮಾಡಿದಾರೆ ಅಷ್ಟೇ, ಕಾನ್ಸೆಪ್ಟ್ ಅವ್ರಿಗೆ ಅರ್ಥ ಆಗಿಲ್ಲ.
ಸರ್,
ಬೋರ್ಡ್ಸ್ಗಳು ಹಾಕ್ತೀವಿ ಸರ್, ದೊಡ್ಡದಾಗಿ ಬೋರ್ಡ್ಸ್ಗಳು.
ಅಲ್ಲ ಸರ್, ಈಗ ದೊಡ್ಡದಾಗಿ ಹಾಕ್ತೀರಿ ಸರ್. ಅವರು ಪ್ರೋಗ್ರೆಸ್, ಕಾಮಗಾರಿ ಪ್ರೋಗ್ರೆಸ್ ಇದೆ ಅಂತ ಒಂದು ಬೋರ್ಡ್ ಹಾಕಲ್ಲ ಸರ್. ಅದನ್ನು ಆಕಾಶನ ಅವರು ಇವ್ರಿಗೆ ಹೇಳಿ ಸರ್.
ಕರೆಕ್ಟ್ ಐತೆ. ಕೇಳಲ್ಲಿ ಹೊಸಪೇಟೆಯಿಂದ ಬಂದು ಅಜ್ಜಂಪುರಕ್ಕೆ ಹೋಗೋಕು ಕರೆಕ್ಟ್ ಐತೆ. ಹೊಸರಿಂದ ಬಂದವರು ಹೊಳಲ್ಕೆರೆ ಕಡೆಗೆ ಹೋಗೋಕು ಸರಿ ಐತೆ. ಹೊಳಲ್ಕೆರೆಯಿಂದ ಬಂದು ಹೊಸದುರ್ಗಕ್ಕೆ ಹೋಗೋಕು ರೆಡಿ ಐತೆ. ರೋಡ್ ಸೆನ್ಸ್ ಇರೋರಿಗೆ ಅರ್ಥ ಆಗುತ್ತೆ. ಸೆನ್ಸ್ ಇಲ್ದವು ಹಳ್ಳಿಯಿಂದ ಬರೋ ಗಾಮಟ್ಗಳಿಗೆ ಗೊತ್ತಾಗಲ್ಲ, ಸುಮ್ಮನೆ ಟೀಕೆ ಮಾಡ್ತವೆ. ಏನು ಒಂದು ತಪ್ಪೇನಾಯ್ತಪ್ಪ ಅಂದ್ರೆ ಸ್ವಲ್ಪ ಸರ್ಕಲ್ ಒಂದಿಷ್ಟು ಅಗಲ ಕಡಿಮೆ ಮಾಡ್ಕೊಂಡ್ರಿ, ರೋಡ್ ಒಂಚೂರು ಅಗಲ
ಅದನ್ನು ಸರಿ ಮಾಡಿಸ್ತಾರೆ.
ಆಗಲ್ಲ ಮಾಡ್ಕೊಂಡ್ರೆ
ಮಾಡ್ಕೊಂಡ್ರಿ. ಹೊಳಲ್ಕೆರೆ ಕಡೆಯಿಂದ ಬರೋ ರೋಡ್ ಇನ್ನೊಂಚೂರು ಅಗಲ ಬಿಟ್ಟರೆ ಸಾಕು.
ಅಷ್ಟೇ
ಮಾಡಿ ಸರ್.
ಒಟ್ಟಿಗೆ
ಸಾಹೇಬ್ರೆ, ಅಷ್ಟೇ
ಜನಗಳಿಗೆ ಅರಿವು ಮೂಡಿಸ್ತಾರೆ.
ರೋಡ್ ಅಗಲ ಮಾಡ್ಕೊಳೋದು
ಇದೊಂಚೂರು ಕ್ಲೋಸ್ ಮಾಡಿಸಿದ್ರೆ ನೀವು ಹಿಂಗೆ ಬರ್ತಾರೆ ಅಂತ ಸರ್.
ಹ್ಞೂ ಸರ್, ಅದೇ.
ಅದೊಂದು ಅದೇ ಅದಿರಲಿ, ಅದು ನಾವು ಮಾಡ್ಕೊಳ್ಳೋಣ. ಸರ್ಕಲ್ಲು ಇಂಪಾರ್ಟೆನ್ಸ್ ಐತೆ. ಮತ್ತು ಅದನ್ನ ಮತ್ತೆ ಏನಾರು ಮಾಡೋಕೆ ಮತ್ತೆ ನಿನ್ನ ಥರ ಸಮಸ್ಯೆ ಮಾಡ್ಕೊಳ್ಳೋದು.
GVTV, ಇದು ನಿಮ್ಮ ಧ್ವನಿ.